ಎಲ್ಲರಿಗೂ ನಮಸ್ಕಾರ. Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಗುಂಡಿಟ್ಟಿನ ಉಂಡೆ ಮಾಡೋದು ಹೇಗೆ ಅಂತ ನೋಡುವ. ಈಗ ಕೃಷ್ಣಾಷ್ಟಮಿಯ ಸಮಯ, ಬೇರೆ ಬೇರೆ ಬಗೆಯ ಉಂಡೆಗಳನ್ನು ನಾವು ಮಾಡ್ತೇವೆ. ಅದರಲ್ಲಿ ಒಂದು ಗುಂಡಿಟ್ಟಿದ್ದು ಉಂಡೆ. ನಾನಿಲ್ಲೊಂದು 1/4 ಕೆಜಿಗಾಗುವಷ್ಟು ಗುಂಡಿಟ್ಟನ್ನು ತಗೊಂಡಿದ್ದೇನೆ. ನಮಗೆ ಅಂಗಡಿಯಲ್ಲಿ ಇದು ಹಿಟ್ಟು ಸಿಗ್ತದೆ. ಅದಕ್ಕೆ ಸೇರಿಸ್ಲಿಕ್ಕೆ ಒಂದು 2 ಸ್ಪೂನಿಗಾಗುವಷ್ಟು ಕೊಬ್ಬರಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹುರಿದಿಟ್ಕೊಂಡಿದ್ದೇನೆ. 1 ಸ್ಪೂನಿಗಾಗುವಷ್ಟು ಎಳ್ಳನ್ನು ಹುರಿದಿಟ್ಕೊಂಡಿದ್ದೇನೆ. ಹಾಗೆ ಗೇರು ಬೀಜ, ಸಣ್ಣ ಸಣ್ಣ ಗೇರು ಬೀಜನೇ ಸಿಗ್ತದೆ ನಮಗೆ, 8 ಪೀಸ್ ಅಂತ ಹೇಳಿದ್ರೆ ಸಿಗ್ತದೆ. ಅದನ್ನು ನಾನು ಕಟ್ ಮಾಡ್ಕೊಂಡು ಹುರ್ಕೊಂಡು ಇಟ್ಕೊಂಡಿದ್ದೇನೆ. ಸೊ ಇದನ್ನೆಲ್ಲ ನಾವೀಗ ಮಿಕ್ಸ್ ಮಾಡಿಕೊಳ್ಳುವ. ಮತ್ತೆ ಇದಕ್ಕೆ ಸೇರಿಸ್ಲಿಕ್ಕೆ ಬೆಲ್ಲದ ಪಾಕ ಮಾಡಬೇಕು. ನಾನಿಲ್ಲಿ 1/4 ಕೆಜಿಗಾಗುವಷ್ಟು ಗುಂಡಿಟ್ಟು ತಗೊಂಡಿದ್ದೇನೆ. ಅಷ್ಟೇ ಬೆಲ್ಲವನ್ನು ಕೂಡ ನಾನು ತಗೊಂಡಿದ್ದೇನೆ. ಬೆಲ್ಲನ ಪಾಕಕ್ಕೆ ಇಟ್ಕೊಂಡಿದ್ದೇನೆ. ನಾನೊಂದು 1/4 ಕೆಜಿ ಆಗುವಷ್ಟು ಬೆಲ್ಲಕ್ಕೆ ಒಂದು 1/4 ಕಪ್ಪಿಗಾಗುವಷ್ಟು ನೀರು ಹಾಕೊಂಡು ಪಾಕಕ್ಕೆ ಇಟ್ಕೊಂಡಿದ್ದೇನೆ. ಇದು ಬೆಲ್ಲ ತುಂಬಾ ಎಳೆ ಪಾಕನೂ ಆಗ್ಬಾರ್ದು, ಉಂಡೆ ತುಂಬಾ ಮೆದುವಾಗ್ತದೆ. ಹಾಗೆ ತುಂಬಾ ಗಟ್ಟಿನೂ ಆಗ್ಬಾರ್ದು, ಆಗ ಉಂಡೆ ತುಂಬಾ ಗಟ್ಟಿ ಆಗ್ತದೆ. ಮೀಡಿಯಂ ಆಗಿ ಇರ್ಬೇಕು. ಅದು ಹೇಗೆ ಗೊತ್ತಾಗ್ತದೆ ಅಂದ್ರೆ, ನೀವೀಗ ಈ ಪಾಕವನ್ನು ಹೀಗೆ ಮುಟ್ಟುವಾಗ ಅದು ನಿಮ್ಮ ಕೈಗೆ 2 ಬೆರಳಿಗೆ ಅಂಟಿಕೊಂಡ್ರೆ ಅದು ಪಾಕ ಸರಿಯಾಗಿದೆ ಅಂತ ಅರ್ಥ. ಸೊ ಈಗ ಇದು ಪಾಕ ಆಲ್ಮೋಸ್ಟ್ ಆಗಿದೆ. ನಾವೀಗ ಇದನ್ನ ಹಿಟ್ಟಿಗೆ ಸೇರಿಸ್ಕೊಳ್ಳುವ. ನೋಡಿ, ಪಾಕನ ಹಿಟ್ಟಿಗೆ ಸೇರಿಸ್ಕೊಂಡಿದ್ದೇನೆ. ಈಗ ಇದನ್ನೆಲ್ಲ ಒಟ್ಟಿಗೆ ಸೇರಿಸ್ಕೊಂಡು ನಾವೊಮ್ಮೆ ಮಿಕ್ಸ್ ಮಾಡಿಕೊಂಡು ಮತ್ತೆ ನಾವು ಉಂಡೆ ಕಟ್ಟಿಕೊಳ್ಳೋದು. ಉಂಡೆ ಕಟ್ಟಿಕೊಳ್ಳುವಾಗ ನೀವು ಪಸೆಗೆ ಬೇಕಿರೋ ಒಂದು ಸ್ವಲ್ಪ ಹಾಲು ಇಟ್ಕೊಳ್ಬೋದು, ಅಥವಾ ತುಪ್ಪನೂ ಇಟ್ಕೊಳ್ಬೋದು, ಅಥವಾ ಒಂದು ಸ್ವಲ್ಪ ನೀರನ್ನು ಹಿಡ್ಕೊಳ್ಬೋದು. ನಿಮಗೆ ಉಂಡೆ ಕಟ್ಟುದು ಕಷ್ಟ ಆಗ್ತದೆ ಅಂತಾದ್ರೆ ಒಂದು ಸ್ವಲ್ಪ ಕೈಗೆ ಚುಮ್ಕಿಸ್ಕೊಂಡು ನೀವು ಇದನ್ನ ಕಟ್ಕೊಳ್ಳುವ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳುವ. ನಾವು ಮಿಕ್ಸ್ ಮಾಡಿದ ನಂತರ ಉಂಡೆ ಕಟ್ಟಲಿಕ್ಕೆ ಶುರು ಮಾಡುವ. ನಮಗೀಗ ಸುಲಭದಲ್ಲಿ ಉಂಡೆ ಕಟ್ಟಲಿಕ್ಕೆ ಬರ್ತದೆ. ನಿಮ್ಗೆ ಎಷ್ಟು ದೊಡ್ಡ ಉಂಡೆ ಬೇಕು ಆ ಸೈಜ್ಗೆ ನಾವು ಉಂಡೆ ಮಾಡ್ಕೊಂಡು ಬಂದ್ರೆ ಸರಿ. ಇದೇ ತರ ನಾವು ಎಲ್ಲನೂ ಸ್ವಲ್ಪ ಪಾಕ ಬೇಕಿದ್ರೆ ಇನ್ನೊಂದ್ಸಲ ಹಾಕಿಕೊಂಡು, ನಾನೆಲ್ಲ ಪಾಕನೂ ಒಮ್ಮೆಲೆ ಸೇರಿಸ್ಕೊಳ್ಳಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಿಸ್ಕೊಂಡು ನಾವು ಈ ತರ ಉಂಡೆ ಮಾಡ್ತಾ ಬರುವ. ಗುಂಡಿಟ್ಟಿನ ಉಂಡೆ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.